ಖತರ್ನಾಕ್ ಬೈಕ್ ಕಳ್ಳನನ್ನ ಬಂಧಿಸುವಲ್ಲಿ ನಂಜನಗೂಡು ಪಟ್ಟಣ ಪೊಲೀಸರು ಯಶಸ್ವಿಯಾಗಿದ್ದು, 19 ಮೋಟಾರ್ ಬೈಕ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಚಾಮರಾಜನಗರ ಮೂಲದ ಕರಿನಂಜನಪುರ ಗ್ರಾಮದ 56 ವರ್ಷದ ಶಂಕರಪ್ಪ ಬಂಧಿತ ವ್ಯಕ್ತಿಯಾಗಿದ್ದಾನೆ. ನಂಜನಗೂಡು ಪಟ್ಟಣದಲ್ಲಿ ಬೈಕ್ಗಳ ಕಳವು ಪ್ರಕರಣಗಳು ಹೆಚ್ಚಾದ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೀಮಾ ಲಾಟ್ಕರ್, ಡಿವೈಎಸ್ಪಿ ರಘು ನೇತೃತ್ವದಲ್ಲಿ ವಿಶೇಷ ತಂಡವನ್ನ ರಚನೆ ಮಾಡಲಾಗಿತ್ತು. ಅದರಂತೆ ಪೊಲೀಸರು ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯದ ಬಳಿ ಗಸ್ತಿಗೆ ತೆರಳಿದ್ದ ವೇಳೆ ವ್ಯಕ್ತಿಯೊಬ್ಬ ಬೈಕ್ಗಳನ್ನು ನೋಡುತ್ತಿದ್ದದ್ದನ್ನ ಕಂಡು ನಂಜನಗೂಡು ಪೊಲೀಸರು ಅನುಮಾನಗೊಂಡು ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಬಾಯ್ಬಿಟ್ಟಿದ್ದಾನೆ.
ಇತ್ತೀಚೆಗೆ ನಮ್ಮ ನಂಜನಗೂಡು ಠಾಣಾ ವ್ಯಾಪ್ತಿಯಲ್ಲಿ ದೇವಸ್ಥಾನದ ಹತ್ರ ತುಂಬ ಬೈಕ್ ಕಳ್ಳತನಗಳಾಗ್ತಾಯಿತ್ತು. ಈ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಅಧಿಕಾರಿಗಳ ಒಂದು ತಂಡ ರಚಿಸಿ ಪತ್ತೆಗೋಸ್ಕರ ನಾವು ಕ್ರಮ ಕೈಗೊಂಡಾಗ ಮೊನ್ನೆ ನಮ್ಮ ಶಂಕರಪ್ಪ, ಗವಿನಂಜಪುರ, ಚಾಮರಾಜನಗರ ಜಿಲ್ಲೆ ಆರೋಪಿನ ದಸ್ತಗಿರಿ ಮಾಡಿದ್ದೀವಿ. ಈತನಿಂದ ಸುಮಾರು 15 ಲಕ್ಷದ ಬೆಲೆ ಬಾಳುವಂಥ 19 ದ್ವಿಚಕ್ರ ವಾಹನಗಳನ್ನ ಪತ್ತೆ ಮಾಡಿ ನಮ್ಮ ಅಧಿಕಾರಿಗಳು ವಶಪಡಿಸ್ಕೊಂಡಿದ್ದಾರೆ. ಈತನ ಇನ್ನೊಬ್ಬ ಸಹಚರ ಒಬ್ಬ ಸುಂದರ್ ಕೂಡ ತಲೆತಪ್ಪಿಸ್ಕೊಂಡಿದ್ದಾನೆ. ಸೊ ಅವನ ಪತ್ತೆ ಕೂಡ ಕ್ರಮ ತಗೊಂಡಿದ್ದೀವಿ ನಾವೀಗ.